ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ನೀಟ್ ಪರೀಕ್ಷೆಯಲ್ಲಿ ವೆಂಕಟಾದ್ರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ ಉತ್ತಮ ಫಲಿತಾಂಶ. ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವೆಂಕಟಾದ್ರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸಿ ಇ ಟಿಯಲ್ಲಿ ಉತ್ತಮ ಫಲಿತಾಂಶ ಪಡೆದುಕೊಂಡಿದ್ದು, ಇದೀಗ ಪ್ರಕಟವಾಗಿರುವ ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದುಕೊಂಡಿದೆ ಎಂದು ಪ್ರಾಂಶುಪಾಲ ನಾರಾಯಣ ರೆಡ್ಡಿರವರು ತಿಳಿಸಿದರು. ಈಗಾಗಲೇ ಸಿ ಇ ಟಿಯಲ್ಲಿ ಉತ್ತಮ ಅಂಕ ಮತ್ತು ರ್ಯಾಂಕ್ಗಳನ್ನು ಪಡೆದುಕೊಂಡ ವಿದ್ಯಾರ್ಥಿಗಳನ್ನು ಕಾಲೇಜಿನ ಆಡಳಿತ ಮಂಡಳಿಯಿಂದ ಸನ್ಮಾನಿಸಿ ಗೌರವಿಸಿ ಸನ್ಮಾನಿಸಿದ ಬೆನ್ನಲ್ಲೇ ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಮತ್ತು ರ್ಯಾಂಕ್ ಪಡೆದುಕೊಂಡ ವಿದ್ಯಾರ್ಥಿಗಳನ್ನು ಕಾಲೇಜಿನ ಆಡಳಿತ ಮಂಡಳಿ ವತಿಯಿಂದ ಅವರು ಸನ್ಮಾನಿಸಿ ಮಾತನಾಡುತ್ತಿದ್ದರು. ಇನ್ನು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೀಟ್ ಪರೀಕ್ಷೆಯಲ್ಲಿ ಸೂರಜ್ ಕೆ ಆರ್ ಐನೂರ ಐವತ್ತೈದು ಅಂಕಗಳನ್ನು ಪಡೆದುಕೊಂಡು ಆಲ್ ಇಂಡಿಯಾ ರ್ಯಾಂಕ್ನಲ್ಲಿ ಹತ್ತು ಸಾವಿರದ ನೂರ ಇಪ್ಪತ್ತೇಳನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ ಎಂದು ಅವರು ವಿವರಿಸಿದರು. ಕೆ ಎನ್ ಹರ್ಷಿತಾ ಐನೂರ ಇಪ್ಪತ್ತ್ಮೂರು ಅಂಕ, ಇಪ್ಪತ್ತೊಂಬತ್ತು ಸಾವಿರದ ಐನೂರ ಮೂವತ್ತೊಂದನೇ ರ್ಯಾಂಕ್, ಅಫ್ತಾ ತಹರೀನ್ ನಾನ್ನೂರ ತೊಂಬತ್ತಾರು ಅಂಕ, ಐವತ್ತಾರು ಸಾವಿರದ ನೂರ ಎರಡನೇ ರ್ಯಾಂಕ್, ನಿತ್ಯ ಎನ್ ನಾನ್ನೂರ ಎಂಬತ್ತ್ಮೂರು ಅಂಕ, ಎಪ್ಪತ್ತೆರಡು ಸಾವಿರದ ಆರುನೂರ ತೊಂಬತ್ತ ಆರುನೂರ ತೊಂಬತ್ತನೇ ರ್ಯಾಂಕ್, ಬಿಂದು ಎನ್ ಆರ್ ನಾನ್ನೂರ ಎಪ್ಪತ್ತೊಂಬತ್ತು ಅಂಕ, ಎಪ್ಪತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತೈದನೇ ರ್ಯಾಂಕ್, ಪೂಜಶ್ರೀ ಕೆ ಎಸ್ ನಾನ್ನೂರ ಎಪ್ಪತ್ತಾರು ಅಂಕ, ಎಂಬತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತಾರನೇ ರ್ಯಾಂಕ್, ಮಧುಶ್ರೀ ಆರ್ ನಾನ್ನೂರ ಐವತ್ತೊಂಬತ್ತು ಅಂಕ, ಒಂದು ಲಕ್ಷ ಎಂಟು ಸಾವಿರದ ನಾನ್ನೂರ ಎಂಬತ್ತನೇ ರ್ಯಾಂಕ್, ಜಯಶ್ರೀ ಪಿ ಎಸ್ ನಾನ್ನೂರ ನಲವತ್ತೆಂಟು ಅಂಕ, ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ನಾಲ್ಕನೇ ರ್ಯಾಂಕ್, ಪೂಜಿತಾ ಯಾದವ್ ನಾನ್ನೂರ ಮೂವತ್ತೊಂದು ಅಂಕ, ಒಂದು ಲಕ್ಷ ಐವತ್ನಾಲ್ಕು ಸಾವಿರ ಐವತ್ನಾಲ್ಕನೇ ಸಾವಿರ ರ್ಯಾಂಕ್, ಮಹಾಶ್ರೀ why are ನಾನ್ನೂರ ಇಪ್ಪತ್ತೆರಡು ಅಂಕ, ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೆರಡನೇ ರ್ಯಾಂಕ್, ತನುಲತಾ ರೆಡ್ಡಿ ಆರ್ ನಾನ್ನೂರ ಏಳು ಅಂಕ, ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಎಂಬತ್ತೈದನೇ ರ್ಯಾಂಕ್ ಮತ್ತು ಉದಯ್ ಕಿರಣ್ ಕೆ ಎಸ್ ನಾನ್ನೂರ ಐದು ಅಂಕ, ಎರಡು ಲಕ್ಷ ಒಂದು ಸಾವಿರದ ಅರವತ್ತ್ನಾಲ್ಕನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ ಎಂದು ಅವರು ಎಂದ ಅವರು, ನೀಟ್ ಪರೀಕ್ಷೆಯಲ್ಲಿ ಗಮನಾರ್ಹ ಸಾಧನೆ ಮಾಡಿ ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿರುವುದು ಸಂತಸ ತಂದಿದೆ ಎಂದರು. ಇನ್ನು ಕಾಲೇಜಿನಲ್ಲಿ ನೀಟ್ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ನಮ್ಮ ಕಠಿಣ ಪರಿಶ್ರಮದ ಹಿಂದೆ ಕಾಲೇಜಿನ ಎಲ್ಲ ಉಪನ್ಯಾಸಕ ವರ್ಗ ಸೇರಿದಂತೆ ಪೋಷಕರ ಸಹಕಾರದಿಂದ ಮತ್ತು ಉತ್ತಮ ಅಂಕ ಮತ್ತು ರ್ಯಾಂಕ್ ಗಳಿಸಲು ಸಹ ಸಾಧ್ಯವಾಯಿತು ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ನಾರಾಯಣ ರೆಡ್ಡಿ, ಆಡಳಿತ ಮಂಡಳಿಯ ಸದಸ್ಯರಾದ ಕೆ ವಿ ಬೈರಾರೆಡ್ಡಿ, ವೆಂಕಟಶಿವಾರೆಡ್ಡಿ, ಸೂರ್ಯ ವರುಣ್, ಪ್ರಭಾವತಿ ಸೇರಿದಂತೆ ಉಪನ್ಯಾಸಕರು ಮತ್ತು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Of Excel Academics, which is what we today we are hap- very happy to announce that uh, twelve of our students who studied in Venkatadri P U College collaborated with Excel Academics uh, are going to secure the M B B S seats uh, through the counseling of NEET twenty twenty-five.
And uh, these people are going to get the seats in uh, the esteemed colleges. And particularly these people are from our P U, Venkatadri College, and studied uh, here for two years. And the remaining details of the ranks and marks which they got uh, will be announced by our principal sir, N R sir. And I, I, I'm very happy to say that we are very thankful, sir. Why? Because you, you gave us a good opportunity to prove ourselves what the Excel Academics is. Why? Because giving twelve seats in an academic year is not easy. All of these twelve students are from uh, Excel Academics. And I'm very proud to say that. And once again, I'm very thankful for the management of Venkatadri College uh, for giving this such beautiful opportunity to prove ourselves. Thank you.
Medical
Mic ಇಟ್ಕೊಳ್ಳಿ.
Medical NEET results ಬಂದಿದ್ದು. ಸೊ ನಮ್ಮ ಕಾಲೇಜಿನ ಸ್ಟೂಡೆಂಟ್ಸು ಈ ಥರ ಮಾರ್ಕ್ಸ್ ಸ್ಕೋರ್ ಮಾಡಿದ್ದಾರೆ. ಫಸ್ಟ್ ಬಂದು ಸೂರಜ್ K R, five fifty five. All India rank ಬಂದು ten thousand one twenty seven. Category rank ಬಂದು thousand thirty nine. So I think ಈ ಹುಡುಗ ಬಂದು ನಮ್ಮ ಚಿಂತಾಮಣಿ ತಾಲೂಕಿಗೆ ಹೈಯೆಸ್ಟು, ಮತ್ತು ಕೋಲಾರ, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿ I think ಎರಡನೇ ಪ್ಲೇಸ್ ಅಂತ ಕಾಣುತ್ತೆ. Five fifty five topper. Next Harshita K N, five twenty three. Harshita K N, five twenty three. All India rank twenty nine thousand five thirty one. Category rank eleven thousand six nought one. Afsa Tahreen, Afsa Tahreen marks ಬಂದು four ninety six. All India rank fifty six thousand. Category rank twenty six thousand. Nithya N, four eighty three marks. All India rank seventy two thousand and category rank thirty five thousand. Bindu N R, all marks ಬಂದು four seventy nine. All India rank seventy eight thousand. Category rank thirty eight thousand.
Poojashree K S, marks four seventy six, All India rank eighty two thousand, category rank forty thousand. Madhushree R, four fifty nine marks, All India rank one lakh and category rank fifty two thousand. Jayashree Jayashree P S, marks ಬಂದು four forty eight, All India rank one lakh twenty thousand, category rank sixty thousand. Poojith Yadav, marks four thirty one, All India rank thousand one lakh fifty four thousand and category rank seventy four thousand. All India rank, sorry, marks four twenty two, All India rank one lakh six sixty nine thousand, category rank eighty one thousand. Tanulata Reddy, marks four naught seven, All India rank one lakh ninety seven thousand, category rank ninety four thousand. Uday Kiran K S, marks four naught five, All India rank two lakhs and category rank sixty four thousand. So ಇವರಿಗೆಲ್ಲ ಮೆಡಿಕಲ್ ಫ್ರೀ ಸೀಟ್ಸ್ ಮತ್ತು ಡೆಂಟಲ್ ಫ್ರೀ ಸೀಟ್ಸ್ ಖಂಡಿತ ಸಿಕ್ಕೇ ಸಿಗತ್ತೆ. ಅವ್ರಿಗೆಲ್ಲರಿಗೂ ಶುಭವಾಗಲಿ. ಮುಂದೆ ಒಳ್ಳೆ ಮಾರ್ಕ್ಸ್ ತೆಗೆದು ಒಂದು ಒಳ್ಳೆ ಕೆಲಸಗಳು ಮಾಡಲಿ ಕೋರ್ಸ್ ಮುಗಿದ ಮೇಲೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
Expecting for our for our second year students and also best students who are joined for first P U, be good effort, and now itself you also be encouraged by that student. You can also achieve that mark in your ex- uh, next NEET exam. So I am again congratulating to our Excel Aca- Academy who have put more effort to bring this result to our college and you students. Thank you all.
ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪೋಷಕರೇ ಹಾಗೂ ಈ ಗ್ರೇಟ್ ಅಚೀವ್ಮೆಂಟ್ ಯಾರು ಪಡೆದಿರೋ ವಿದ್ಯಾರ್ಥಿಗಳೆಲ್ಲ ಬಂದಿದ್ದಾರೆ. ನಿಮ್ಮ ಮುಂದೆ ಎಲ್ಲ ವಿದ್ಯಾರ್ಥಿಗಳು ಈಗ ನಿಮ್ಮ ಮುಂದೆ ನೀವು ಕಾಣ್ತಾ ಇದ್ದೀರಾ. ಫಸ್ಟು ನಮ್ಮ ಎಕ್ಸೆಲ್ ಅಕಾಡೆಮಿ ಸ್ಟಾಫ್ ಮೆಂಬರ್ಸ್ ಏನಿದ್ದಾರೆ, ಅವ್ರಿಗೆ ಫಸ್ಟ್ thanks ಹೇಳಬೇಕಾಗ್ತದೆ. ಅವರ ಎಫರ್ಟು ಮತ್ತು ಪೋಷಕರ ಒಂದು ಸಪೋರ್ಟು ಸದಾ. ಈ ಅಚೀವ್ಮೆಂಟ್ ಪಡಿಬೇಕಾದ್ರೆ ಅವರು ಇಡೀ ರಾತ್ರಿ ಆಗಲೂ ಕಷ್ಟಪಟ್ಟಿರ್ತಾರೆ. ಆ ಪೋಷಕರಿರ್ಬೋದು, ರಾತ್ರಿ ಹನ್ನೆರಡು ಗಂಟೆ ಆಗಲಿ ಮಕ್ಕಳು ಓದ್ತಾ ಇದ್ರೆ ಅವರು ಕೂಡ ಎಚ್ಚರಿಕೆಯಿಂದಿದ್ದು ಮಕ್ಕಳು ಓದ್ತಾ ಇದಾರಾ ಇಲ್ವಾ ಅಂತ ಹೇಳಿ ಅವ್ರಿಗೆ ತುಂಬಾ ಸಪೋರ್ಟ್ ಕೊಟ್ಟು, ಮನೆಯಲ್ಲಿ ಹುಡುಗರ ತರನೇ ಅವರು ಲಾಸ್ಟ್ ಮಲ್ಗೋ ತನಕ ಪೇರೆಂಟ್ ಕೂಡ ಮಲಗಿರೋದಿಲ್ಲ. ಅವರು ಸಹಕಾರ, ನಮ್ಮ ಏನು ಎಕ್ಸೆಲ್ ಅಕಾಡೆಮಿಕ್ ಏನು ಸ್ಟಾಫ್ ಇದೆ, ಅವರು ಕೂಡ ಅವರ ತುಂಬಾ ಎಫರ್ಟ್ ಅನ್ನ ಹಾಕಿದ್ದಕ್ಕೆ ಇವತ್ತು ನಾವು ಈ ಅಚೀವ್ಮೆಂಟ್ ಅನ್ನ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೀವಿ. ಅದಕ್ಕೆ ನಿಮ್ ಕಡೆಯಿಂದ, ನಮ್ಮ ಕಡೆಯಿಂದ thanks, once again thanks ಅಂತ ಹೇಳ್ಬೇಕಾಗ್ತದೆ. ಈಗ ಏನು ರ್ಯಾಂಕ್ಸ್ ಬಂದಿದೆ, ಅದು ಏನು ರೆಗ್ಯುಲರ್ ಸ್ಟೂಡೆಂಟ್ಸ್ ಏನಿದ್ದಾರೆ, ಆ ರೆಗ್ಯುಲರ್ ಸ್ಟೂಡೆಂಟ್ಸ್ ಇಂದ ನಾವು ಆ, ಒಳ್ಳೆ ರ್ಯಾಂಕ್ಸ್ ಎಲ್ಲ ಪಡ್ಕೊಂಡಿದ್ದೀವಿ. ಕೆಲವೊಂದು ಅಕಾಡೆಮಿಕ್ಸ್ ಅಲ್ಲಿ ಡೂಪ್ಲಿಕೇಟ್ ಮಾರ್ಕ್ಸ್ ಹೇಳೋದೆಲ್ಲ ಇರ್ತದೆ. ಏನು ಲಾಂಗ್ ಟರ್ಮ್ ಕೋರ್ಸಸ್ ಅದರಲ್ಲಿ ಇಂಟ್ರಡ್ಯೂಸ್ ಮಾಡಿಬಿಟ್ಟು ನಮ್ಮ ಕಾಲೇಜಲ್ಲಿ ಇಷ್ಟು ರ್ಯಾಂಕ್ಸ್ ಬಂದಿದೆ ಅಂತ ಹೇಳ್ಕೊಡ್ತಾರೆ. ಅದಕ್ಕೆಲ್ಲ ನೀವು ಕಿವಿ ಕೊಡಬೇಕಾಗಿಲ್ಲ. ಪೋಷಕರಲ್ಲೂ ಮನವಿ ಮಾಡ್ತೇನೆ, ಇದು ಆಕ್ಚುಲಿ ಅದ್ರ ಒರಿಜಿನಲ್ ಇರೋದಿಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ನೀವು ತಿಳ್ಕೊಂಡಾಗ ಗೊತ್ತಾಗ್ತದೆ ಯಾವ್ದು ಒರಿಜಿನಲ್ ಅಂದ್ರೆ. ವೆಂಕಟಾದ್ರಿ is original ಅಂತ ಇವತ್ತು ಹೇಳ್ತೇನೆ, ನಾಳೆ ಹೇಳ್ತೇನೆ, ಯಾವಾಗಲೂ ಕೂಡ ಇರ್ತದೆ ಇದು. ಇದನ್ನು ಯಾರು ಏನು ಅಳ್ಸಕ್ಕಾಗೋದಿಲ್ಲ. ಇದು ಯಾವತ್ತೂ ಕೂಡ ಹಂಗೆ ಇರ್ತದೆ. ನಮ್ಮ ಮೇಲೆ ಇವತ್ತು ಇಪ್ಪತ್ತೈದು ವರ್ಷದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮಕ್ಕಳು ಏನು ಅಂತ ನಮಗೆ ಗೊತ್ತಿದೆ. ಎಂತೆಂಥ ಮಕ್ಕಳನ್ನ ಇವತ್ತು ನಾವು ಈ ಮಟ್ಟಕ್ಕೆ ತಗೊಂಡ್ ಬಂದಿದ್ದೀವಿ. ಇಡೀ ವರ್ಲ್ಡ್ ಎಲ್ಲ ಇದ್ದಾರೆ ನಮ್ಮ ಮಕ್ಕಳೆಲ್ಲ ಹೊರಗಡೆ ಹೋಗಿದ್ದಾರೆ. ಸೊ ಈ ಒಂದು ಕಾಲೇಜಿನಲ್ಲಿ ಡಿಸಿಪ್ಲಿನ್ ಇರ್ಬೋದು, ಇನ್ನೊಂದಿರ್ಬೋದು, ನಿಮ್ಗೆಲ್ಲ ಗೊತ್ತಿದೆ. ಪ್ರತಿನಿತ್ಯ ನಾವು ನಮ್ಮ ಏನ್ ಮ್ಯಾನೇಜ್ಮೆಂಟ್ ಇದೆ, ಪ್ರತಿ ಕ್ಷಣ, ಪ್ರತಿ ಅವರ್ ಕೂಡ ನಾವು ಯಾವ ಯಾವ ರೀತಿ ಕ್ಲಾಸ್ ನಡೀತಾ ಇದೆ, ಆ ಟೀಚರ್ಸ್ ಹೆಂಗ್ ಮಾಡ್ತಾ ಇದ್ದಾರೆ, ಯಾವ ತರ ಅವರ ಒಂದು ಪ್ಲಾನ್ ಹಾಕೋಬೇಕಾಗ್ತದೆ, ಆ ಪ್ಲಾನ್ ರೀತಿಯಾಗಿ ಪಾಠ ಮಾಡ್ಬೇಕಾಗ್ತದೆ, ಎಲ್ಲ ಕೂಡ ಪ್ರತಿನಿತ್ಯ ನಾವು ಗೈಡ್ ಮಾಡ್ತಾ ಇರ್ತೀವಿ. ಸೊ ನಮ್ಮ ಗೈಡೆನ್ಸ್ ಅಲ್ಲಿ ನಮ್ಮ ಒಂದು ಸ್ಟಾಫ್ ಮೆಂಬರ್ಸ್ ಎಲ್ಲ ವರ್ಕ್ ಮಾಡ್ತಿರ್ತಾರೆ. ಹಾಗಾಗಿನೇ ನಾವು ಇಷ್ಟು ಮಾರ್ಕ್ಸ್ ಪಡೆಯಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ಕೋಬಹುದು. ಮತ್ತೆ ನಮ್ಮ ಕಾಲೇಜ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಫೆಸಿಲಿಟಿ, ಮೊದಲೆಲ್ಲ ನಮ್ಮ ಕಾಲೇಜ್ ಬರ್ಬೇಕಾದ್ರೆ ಇಲ್ಲಿ ಸ್ವಲ್ಪ ಏನು ಎನ್ವೈರ್ಮೆಂಟ್ ಏನಿತ್ತು ಅದೆಲ್ಲ ಚೇಂಜ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ ಬೇರೆ ಕಾಲೇಜ್ ಕಂಪೇರ್ ಮಾಡಿದ್ರೆ. ಹಾಸ್ಟೆಲ್ ಫೆಸಿಲಿಟಿ ನಾವು ಪ್ರೊವೈಡ್ ಮಾಡಿದ್ವಿ. ಹೆಣ್ಮಕ್ಳಿಗಾಗಿ ಒಂದು ಹಾಸ್ಟೆಲ್ ಅನ್ನ, ತುಂಬಾ ಸೇಫ್ಟಿ ಆಗಿರ್ತಕ್ಕಂಥ ಹಾಸ್ಟೆಲ್ ನಾವು ಕಟ್ಟಿದ್ದೇವೆ. ಸುಮಾರು ಅರವತ್ತು ಜನ ಮಕ್ಕಳು ನಮ್ಮ ಹಾಸ್ಟೆಲ್ ಉಳ್ಕೋಬಹುದು. ಅದೇ ತರ ಈಗ ಗಂಡು ಮಕ್ಕಳಿಗೂ ಒಂದು ಪ್ಲಾನ್ ಮಾಡ್ಕೊಂಡಿದ್ದೇವೆ. ಗಂಡು ಮಕ್ಕಳು ಕೂಡ ಒಂದು ಹಾಸ್ಟೆಲ್ ವ್ಯವಸ್ಥೆನ ಮಾಡಬೇಕು ಅಂತ ಮನಸ್ಸಿಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಬಹುಶಃ ಅದು ಮುಂದಿನ ವರ್ಷಕ್ಕೆ ಬಾಯ್ಸ್ ಕೂಡ ಒಂದು ಹಾಸ್ಟೆಲ್ ಅನ್ನು ಮಾಡ್ತಕ್ಕಂಥ ವ್ಯವಸ್ಥೆನ ಇಟ್ಟುಕೊಂಡಿದ್ದೇವೆ. ಅದೇ ತರ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯನ್ನು ಅಷ್ಟೇ, ಎಲ್ಲಾ ರೂಟ್ಗಳಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಸೊ ಈ ಎಲ್ಲ ಒಂದು ಫೆಸಿಲಿಟೀಸು ನಮ್ಮ ಎಲ್ಲ ಪೋಷಕರು, ಮಕ್ಕಳು ಉಪಯೋಗಿಸ್ಕೊಂಡು ನಮ್ಮ ಮೇಲೆ ನಂಬಿಕೆ ಇಟ್ಟು ಇಲ್ಲಿವರೆಗೂ ಬಂದಿದ್ದೀರಾ. ಸೊ ಆ ಯಾವ ಪೇರೆಂಟ್ಸು ನಮ್ಮ ಮಕ್ಕಳು ಒಳ್ಳೆ ಅಚೀವ್ಮೆಂಟ್ ಪಡ್ಕೋಬೇಕು, ಒಳ್ಳೆ ಮಾರ್ಕ್ಸ್ ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಇವತ್ತು ಖಂಡಿತವಾಗಿ ಕೂಡ ಆ ಮಾರ್ಕ್ಸ್ ತಗೊಂಡಿದ್ದಾರೆ. ಇದು ಹೆಮ್ಮೆಯ ವಿಷಯ. ಇಡೀ ಚಿಂತಾಮಣಿಯಲ್ಲಿ ಹೇಳ್ತಾರೆ, ರೆಗ್ಯುಲರ್ ಸ್ಟೂಡೆಂಟ್ಸ್ ಅಲ್ಲಿ ವೆಂಕಟಾದ್ರಿ got four ninety six ಅನ್ನೋದು ರೆಗ್ಯುಲರ್ ಸ್ಟೂಡೆಂಟ್ ಟಾಪ್ ತಾಲೂಕ್ಗೆ.
ಬೇರೆ ಯಾವ ಕಾಲೇಜಲ್ಲಿ ಇಲ್ಲ ಫೋರ್ ನೈಂಟಿ ಸಿಕ್ಸ್. ಯಾವುದೇ ಕಾಲೇಜ್ ಕೇಳ್ಕೊಂಬನ್ನಿ, ಯಾವ college regular student regular student four ninety six ಯಾರು ತಗೊಂಬಂದಿಲ್ಲ. ನಮ್ಮ college four ninety six highest ಬಂದಿರತಕ್ಕಂಥ marks.
My name is Suraj K R and I was a student of the Venkatadri College and Excel Academics and Management previous year. And unfortunately, after second P U, I lost my medical seat due to certain circumstances. But uh, from the next day onwards, I worked myself very hard, and it's not a overnight success. And uh, I, I have worked very well throughout the journey of the NEET. And now I have secured uh, NEET. I have, I have secured five fifty-five marks, bagging uh, All India rank ten thousand and the category rank thousand in NEET twenty twenty-five. I uh, first of all I will I am thanking my parents who supported me, and I am I heartily con- I heartily thank to the Excel Academics Management and Venkatadri College who laid the foundation for the, for this success to touch the peak.
ನಾನು ಹಫ್ಸಾ ತೆಹರೀನ್. ಇದೇ ಇಯರ್ ಸ ವೆಂಕಟಾದ್ರಿ ಎಕ್ಸೆಲ್ ಅಕಾಡೆಮಿಕ್ಸಲ್ಲಿ ಸೆಕೆಂಡ್ ಪಿ ಯು ಓದ್ತಿದ್ದೆ. ಫಸ್ಟ್ ಅಟೆಂಪ್ಟಲ್ಲಿ ನೀಟ್ ಕ್ಲಿಯರ್ ಮಾಡಿದ್ದೀನಿ. I am so happy that I got four ninety six marks and medical ಮಾಡಬೇಕು ಅನ್ನೋದು ನನ್ನ ಡ್ರೀಮ್ ಆಗಿತ್ತು. ಅದು ಆ್ಯಂಡ್ ಹಾಗೆ ಕನ್ನಡ ಮೀಡಿಯಮಲ್ಲಿ ಓದಿದ್ದೆ ಟೆಂತ್ವರೆಗೂ. ಆದರೂ ಟ್ವೆಲ್ತಿಂದ ನಾನು ಎಕ್ಸೆಲ್ ಅಕಾಡೆಮಿಕ್ಸ್ ಚೂಸ್ ಮಾಡಿರೋದ್ರಿಂದ ಇಲ್ಲಿನ ಕೋಚಿಂಗ್ ಹಾಗೂ ನನ್ನ ಹಾರ್ಡ್ ವರ್ಕ್ ಆ್ಯಂಡ್ ಹಾಗೆ ನನ್ನ ಪೇರೆಂಟ್ಸ್ ಸಪೋರ್ಟಿಂದ ಈ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯವಾಯಿತು. ಸೊ ಅವರಿಗೆಲ್ಲ thanks ಹೇಳ್ತಾ ಆ್ಯಂಡ್ ಮುಂದೆ ನೀವು ಇಂತಹ ಅಚೀವ್ಮೆಂಟ್ಸನ್ನು ಮಾಡಬೇಕು ಅಂತ ಹೇಳ್ತಾ, ನಿಮಗೆಲ್ಲ ಆಲ್ the best ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಿಮ್ಮ ಟೈಮಿಂಗ್, ಸ್ಟಡಿ ಟೈಮಿಂಗ್.
ಹಾಂ, ಹೇಳಿ.
ಮಾರ್ನಿಂಗ್ ಫೈವ್ ಥರ್ಟಿ ಫೈವಿಂದ ಸ್ಟಾರ್ಟ್ ಆಗ್ತಿತ್ತು. ಸೊ ಅಲ್ಲಿ ನನ್ನ ಟೂ here two hours study ಆದಮೇಲೆ ಕಾಲೇಜ್ ಬರ್ತಿದ್ದೆ. ಅದಾದಮೇಲೆ ಕಾಲೇಜ್ ಅವರ್ಸಲ್ಲಿ ಇಲ್ಲೇ ಸ್ಟಡಿ ಅವರ್ಸ್ ಇತ್ತು. ಸೊ ಅದು ಕೂಡ ತುಂಬ ಯೂಸ್ಫುಲ್ ಆಗ್ತಿತ್ತು. ಆಗ ಡೌಟ್ ಕ್ಲಿಯರಿಂಗ್ ಹಾಗೆ ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೋಬೋದು. ಅದು ಕೂಡ ತುಂಬ ಹೆಲ್ಪ್ಫುಲ್ ಆಗಿದೆ. ಸೊ ಅಂದ ಹಾಗೆ ಅದಾದಮೇಲೆ ನೈಟ್ ಒಂದು ಲೆವೆನ್ ತರ್ಟಿ ಆಗ ವರ್ಕ್ ಅದು ವರ್ಕ್ ಮಾಡ್ತಾಯಿದ್ದೆ. ಈಗ ನಾನು ಹೇಳಿದೆ ಅಂತಲ್ಲ, ಪ್ರತಿಯೊಬ್ಬರು ನಿಮ್ಮ ಒಂದು ಓನ್ ಶೆಡ್ಯೂಲ್ ಇರಬೇಕು. ಸೊ ಆಗ ತುಂಬ ಪ್ರೊಡಕ್ಟಿವ್ ಆಗುತ್ತೆ ಆಗುತ್ತೆ ಎಫೆಕ್ಟ್ ಸ್ಟಡಿ ಕೂಡ ಎಫೆಕ್ಟಿವ್ ಆಗುತ್ತೆ.
ಅರ್ಲಿ ಮಾರ್ನಿಂಗ್ ಎಷ್ಟೊತ್ತಿಗೆ ಎದ್ದೇಳೋದು?
ಸೊ ನಿಮ್ಗೆಲ್ರಿಗೂ ಆಲ್ the best.
ಕಾಲೇಜಲ್ಲಿ ನನಗೆ ಅಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಪೇರೆಂಟ್ಸ್, ನನ್ನ ಟೀಚರ್ಸ್ ಪ್ರತಿಯೊಬ್ಬರು ನನಗೆ ಅಷ್ಟೇ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ನನಗೆ ತುಂಬ ಇತ್ತು, ನಾನು ಮೆಡಿಕಲ್ ಓದಬೇಕು, ಒಂದು ಏನಾದರೂ ಮಾಡಬೇಕು, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡಿ ಬಂದಿರೋರಿಗೆಲ್ಲ ಫ್ರೀಯಾಗಿ ನಾನು ಕೊಡ್ ಟ್ರೀಟ್ ಮಾಡಬೇಕು, ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಟ್ರೀಟ್ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಆ್ಯಂಡ್ ಆ ಆಸೆ ಇಟ್ಕೊಂಡು ನಾನು ವೆಂಕಟಾದ್ರಿ ಪಿ ಯು ಕಾಲೇಜ್ಗೆ ಬಂದಿದ್ದೆ. ಆ ಆಸೆನ ಇವತ್ತು ನನಸು ಮಾಡಿರೋಂಥ ನನ್ನ ಎಲ್ಲ ಟೀಚರ್ಸ್ಗೆ, ನನ್ನ ನನ್ನ ಪೇರೆಂಟ್ಸ್ಗೆ ನಾನು ತುಂಬ thank you ಹೇಳ್ತೀನಿ. ಆ್ಯಂಡ್ ನಾನು ಎರಡು ವರ್ಷ ಇಲ್ಲಿ ಓದಿದಾಗ ನನ್ನ ಟೀಚರ್ಸ್ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆ ಇದೇ ಥರ ನೀವು ಕೂಡ ತುಂಬ ಚೆನ್ನಾಗಿ ನಿಮ್ಮ ಹತ್ರ ಇರೋ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ಆ್ಯಂಡ್ ಚೆನ್ನಾಗಿ ಓದಿ, ನಿಮ್ಮ ಡ್ರೀಮ್ಸು ಎಲ್ಲರಿಗೂ ನನಸಾಗಲಿ. ಎಷ್ಟೇ ಡ್ರೀಮ್ಸ್ ಇದ್ದರೂ ಯಾವತ್ತೂ ನಿಮ್ಮ ಡ್ರೀಮ್ಸ್ನ ಬಿಟ್ಕೊಡ್ಬೇಡಿ. ನಿಮಗೆ ಆಗಲ್ಲ ಅಂತ ಯಾವತ್ತೂ ನಿಮ್ಮನ್ನು ನೀವು ಸ್ಟೆಪ್ ಡೌನ್ ಮಾಡ್ಕೊಬೇಡಿ.
ನಿಮ್ಮ ಕೈಯಲ್ಲಿ ಆಗುತ್ತೆ ಆ್ಯಂಡ್ ಮಾಡಿ. ಆಲ್ the best.